Hello everyone, welcome back to Ranjini Kannada vlogs. Friends, ನಾನಿವತ್ತು ನೆಲ್ಲಿಕಾಯಿ ಜ್ಯೂಸನ್ನು ಯಾವ ರೀತಿಯಾಗಿ ಮಾಡೋದು ಅಂತೇಳಿ ಸಿಂಪಲ್ಲಾಗಿ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಹಾಗಿದ್ರೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೀಡಿಯಮ್ ಸೈಜ್ದು ಒಂದು ಮೂರು ನೆಲ್ಲಿಕಾಯಿನ ತೊಗೊಂಡು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ನಾನು ಶುಂಠಿನ ತೊಗೊಂಡಿದ್ದೀನಿ, ಹಸಿ ಶುಂಠಿನ. ಮೂರು ಮೆಣಸು ಕಾಳನ್ನು ತೊಗೊಂಡಿದ್ದೀನಿ, ಕಾಳು ಮೆಣಸನ್ನು. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು. ಸ ಇದು ಸ್ವಲ್ಪ ಸಾಲ್ಟನ್ನು ತೊಗೊಬೇಕು. ನಿಮಗೆ ಬೇಕು ಅಂದರೆ ನೀವು ಶುಗರ್ನ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಡಯಟ್ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಶುಗರ್ನ ಹಾಕ್ಕೊತಾ ಇಲ್ಲ, ಸಾಲ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ನಾನಿವಾಗ ಒಂದು ಮಿಕ್ಸರ್ ಜಾರ್ಗೆ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಇವಾಗ ನೆಲ್ಲಿಕಾಯಿ ಮತ್ತು ಕಾಳು ಮೆಣಸು, ಹಸಿ ಶುಂಠಿ ಮತ್ತು ಜೀರಿಗೆ, ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ರೀತಿಯಾಗಿ ಮಾಡ್ಕೊಳ್ಬೇಕು. ಮೊದಲಿಗೆ ಮೊದಲಿಗೆ ನೀರನ್ನು ಹಾಕ್ಕೊಂಡು ರುಬ್ಬಬೇಡಿ, ಯಾಕಂದರೆ ಅದರಿಂದ ಸ್ವಲ್ಪ ಜ್ಯೂಸೆಲ್ಲ ಬಿಡೋದಿಲ್ಲ. ಸ್ವಲ್ಪ ಮೊದಲಿಗೆ ಫಸ್ಟ್ ಅದನ್ನು ಪೇಸ್ಟ್ ರೀತಿಯಾಗಿ ರುಬ್ಕೊಂಬಿಟ್ಟು ಆನಂತರ ನೀವು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ನಿಮಗೆ ಎಷ್ಟು ಜ್ಯೂಸ್ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಡಯಟ್ ಮಾಡ್ತಾ ಇರೋದ್ರಿಂದ ನೀವು ಈ ರೀತಿಯಾಗಿ ಮಾಡಿಕೊಂಡು ತೊಗೊಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಯಾವುದೇ ರೀತಿ ಶುಗರ್ ಆಗಲಿ ಜಾಗರಿ ಆಗಲಿ ಏನೂ ಕೂಡ ಆ್ಯಡ್ ಮಾಡ್ಕೋಬೇಡಿ. ಇದೇ ರೀತಿಯಾಗಿ ನೀವು ಮಾಡಿಕೊಂಡು ತೊಗೊಳ್ಬೋದು. ಡಯಟ್ ಏನು ಮಾಡ್ತಿಲ್ಲ, ಜಸ್ಟ್ ಹಾಗೆ ಸುಮ್ಮನೆ ತೊಗೊಳ್ತಾ ಇರೋದು ಅಂದರೆ ನೀವು ಬೇಕಾದರೆ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನಿವಾಗ ರುಬ್ಕೊಂಡಿರೋದೆಲ್ಲನೂ ಕೂಡ ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲನೂ ಕೂಡ ಶೋಧಿಸ್ಕೊಬೇಕು. ಸೊ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಾಮೆಂಟಲ್ಲಿ ತಿಳಿಸಿ. ಯಾವ ರೀತಿಯಾಗಿ ಬಂದಿತ್ತು ಅಂತೇಳಿ ನನಗೆ ನೀವು ಕೂಡ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ಹೇಳ್ಬೋದು. ಇಲ್ಲ ನಿಮಗೆ ಬೇರೆ ರೀತಿಯಾಗಿ ಮಾಡೋದಕ್ಕೆ ಏನಾದರೂ ಗೊತ್ತಿದ್ದರೆ ನೀವು ಯಾವ ಥರ ಮಾಡ್ತೀರ ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ ಹೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಲ್ಲಿ. So thank you, thanks for watching.